ಜೋಯಿಡಾ ತಾಲೂಕಿನ ಶಿಂಗರಗಾಂವ್ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಇಲಾಖೆಯಿಂದ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದ್ದು, ಸೇತುವೆಯ ಎರಡೂ ಬದಿಯಲ್ಲಿ ಸಮರ್ಪಕವಾಗಿ ಕಾಮಗಾರಿ ಮಾಡದ ಕಾರಣ ರಸ್ತೆಯಲ್ಲಿ ಕೆಸರು ತುಂಬಿಕೊಂಡು ಸಂಚಾರಕ್ಕೆ ಸಾರ್ವಜನಿಕರು ಪರದಾಡುವಂತಾಗಿದೆ.
ಶಿಂಗರಗಾಂವಿಂದ ಶಿಂಗರಗಾಂವ್ ವಾಡಕ್ಕೆ ಹೋಗುವ ರಸ್ತೆಗೆ ಈ ಸೇತುವೆ ನಿರ್ಮಿಸಲಾಗಿದ್ದು, ಸೇತುವೆ ಮಾಡಿಯೂ ಉಪಯೋಗಕ್ಕೆ ಬರುತ್ತಿಲ್ಲ ಎನ್ನುತ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ದಿನವೂ ಇದೇ ರಸ್ತೆಯಲ್ಲಿ ಶಾಲಾ ಮಕ್ಕಳು ಓಡಾಡುತ್ತಿದ್ದು, ಸೇತುವೆ ಎರಡು ಬದಿಯಲ್ಲಿ ರಾಡಿಯಾದ ಕಾರಣ ನಡೆದುಕೊಂಡು ಹೋಗಲು ಆಗುತ್ತಿಲ್ಲ. ಕಾಲು ರಾಡಿಯಲ್ಲಿ ಸಿಕ್ಕಿ ಬೀಳುತ್ತದೆ ಎನ್ನುತ್ತಾರೆ ಶಾಲಾ ಮಕ್ಕಳು. ಹಿಂದೆ ಇದ್ದ ಸೇತುವೆಯಲ್ಲಿ ಉತ್ತಮವಾಗಿ ಸಂಚಾರ ಮಾಡಲಾಗುತ್ತಿತ್ತು. ಹೊಸ ಸೇತುವೆ ಮಾಡಿದ ನಂತರ ಸಂಚಾರ ಕಷ್ಟವಾಗಿದೆ ಎನ್ನುವುದು ಈ ಭಾಗದ ಜನರ ಮಾತಾಗಿದೆ. ಮೊದಲು ಎಲ್ಲ ವಾಹನಗಳು ಊರಿಗೆ ಹೋಗಲು ಸಮಸ್ಯೆ ಇರಲಿಲ್ಲ. ಹೊಸ ಸೇತುವೆ ನಿರ್ಮಾಣವಾದ ನಂತರ ಸೇತುವೆ ಎರಡು ಭಾಗದಲ್ಲಿ ಮಣ್ಣು ಹಾಕಿದ್ದರಿಂದ ರಾಡಿಯಾಗಿ ಜನರಿಗೆ ತೀರಾ ತೊಂದರೆ ಆಗಿದೆ. ಸೇತುವೆ ನಿರ್ಮಿಸಿದ ಮೇಲೆ ಎರಡು ಬದಿಯಲ್ಲಿ ಜನರಿಗೆ ಓಡಾಟ ಮಾಡುವಂತೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕಾದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ನೋಡಿಯೂ ಸುಮ್ಮನಿರುವುದು ಬೇಸರದ ಸಂಗತಿಯಾಗಿದೆ. ಕೂಡಲೇ ರಸ್ತೆ ಎರಡು ಭಾಗದಲ್ಲಿ ಕಡೀಕರಣ ಮಾಡಿ ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಈ ಭಾಗದ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಎಇಇ ಪ್ರವೀಣ್ ಕುಮಾರ್ ಅವರನ್ನು ಕೇಳಿದ್ರೆ, ಸೇತುವೆ ಕೆಲಸ ಈವರೆಗೆ ಮುಗಿದಿಲ್ಲ, ಈ ಕೂಡಲೇ ಸೇತುವೆಯ ಎರಡೂ ಬದಿಯಲ್ಲಿ ಕಡೀಕರಣ ಮಾಡಿಸಿ ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡುತ್ತೇವೆ ಎಂದು ತಿಳಿಸಿದ್ದಾರೆ. Canara plus news, Joida.